ನ್ಯಾಷನಲ್ ಕಾಲೇಜ್ನಂಥ ಎಸ್ಟೀಮ್ಡ್ ಆರ್ಗನೈಸೇಷನ್ ಎಚ್ ಎನ್ ಅವರು ಬೆಳೆಸಿದಂಥದ್ದು ಮತ್ತು ಇವರೆಲ್ಲರೂ ಕೂಡ ಅವ್ರ ಜೊತೆಗಿದ್ದವರು, ಸಹಪಾಠಿಗಳು. ಆ ರೀತಿಯಾದ ಒಂದು ಆಕ್ಷೇಪಣೆ ಬರೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋದು ನಾವು ಅವ್ರಿಗೆ ವಿವರಿಸಿದ್ವಿ.
ಮತ್ತೆ ಇದೇ ಕಾಲೇಜಿಗೆ ಹಾಕೊಳ್ತೀವಿ ಅಂತ ಹೇಳಿದಾರೆ. ಆಮೇಲೆ ಅವ್ರು ಗೈಡ್ ಮಾಡ್ಲಿಕ್ಕೆ ಒಂದು ಲೆಟರ್ ಕೊಡಬೇಕು ಅಂತ ಹೇಳಿದ್ರು. ಆ ಲೆಟರ್ ಕೊಡದ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಆಮೇಲೆ ಹೈಯೆಸ್ಟ್ ಫೀಸ್ಗಳು, ಅದು ಕಾಮರ್ಸ್ಗೆ ಹೋಗ್ಬಿಟ್ರೆ ನೀವು ಎಂಬತ್ತು ಸಾವಿರ ಕೊಡ್ತಾರೆ. ಯಾವ ಮಕ್ಕಳು ಕಟ್ತಾರೆ ಹೇಳಿ? ಬಡ ಮಕ್ಕಳು ಎಲ್ಲಿಂದ ತರ್ತಾರೆ? ಇವರಿಗೆ ಇದನ್ನ ಆಸ್ತಿ ನಗದು ಮಾಡಬೇಕು ಅನ್ನೋದಿದೆ ಹೊರತು ಇಲ್ಲಿ ಶಿಕ್ಷಣ ಕೊಡಬೇಕು ಅಂತ ಇಲ್ಲಿ ಇವ್ರ ಉದ್ದೇಶ ಅಲ್ಲ.
ರವಿಕುಮಾರ್ ಬಾಗಿ ಅವ್ರದ್ದೇ ಒಂದು ತರಹ ಆಲೋಚನೆ, ಮ್ಯಾನೇಜ್ಮೆಂಟಿಂದೇ ಒಂದು ತರಹ ಆಲೋಚನೆ.
ನ್ಯಾಷನಲ್ ಕಾಲೇಜು ಇದು ವಿಚಾರವಾದಿ ಡಾಕ್ಟರ್ ಎಚ್ ಎನ್ ರವರು ಕಟ್ಟಿ ಬೆಳೆಸಿದಂತಹ ಒಂದು ಸಂಸ್ಥೆ. ಅದರಲ್ಲೂ ಕೂಡ ವಿಶೇಷವಾಗಿ ತಳ ಸಮುದಾಯಗಳ ಗ್ರಾಮೀಣ ಭಾಗದ ಮಕ್ಕಳಿಗೆ ವಿದ್ಯಾರ್ಜನೆ ಕೊಡುವ ನಿಟ್ಟಿನಲ್ಲಿ ಅವರ ಬಹುದೊಡ್ಡ ಆಸೆಗಳನ್ನ ಇಟ್ಟು ಕಟ್ಟಿದಂತ ಸಂಸ್ಥೆ ಇದು. ಸೊ ಈ ಒಂದು ಸಂಸ್ಥೆಯಲ್ಲಿ ಓದಿದಂತಹ ಅನೇಕ ವಿದ್ಯಾರ್ಥಿಗಳು ಇವತ್ತು ಜಗತ್ತಿನಾದ್ಯಂತ ಇವತ್ತು ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಕೆಲವು ತೀರ್ಮಾನಗಳನ್ನ ತೆಗೆದುಕೊಂಡಿರುವಂಥದ್ದು. ಅದರಲ್ಲಿ ಬಹು ಮುಖ್ಯವಾಗಿ ಏನು ಗ್ರಾಮೀಣ ಭಾಗದಿಂದ ಬರುವಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮಕ್ಕಳ ಒಂದು ಅಡ್ಮಿಷನ್ ನಲ್ಲಿ ಫೀಸ್ ಸ್ಟ್ರಕ್ಚರ್ ಏನಿದೆ ಅದನ್ನ ಮನಸೋ ಇಚ್ಛೆ ಮಾಡ್ತಾ ಇದ್ದಾರೆ. ಅಂದ್ರೆ ಫ್ಯಾಕಲ್ಟಿ ವೈಸ್ ಈಗ ಸರ್ಕಾರದ ನಿಯಮಾವಳಿಗಳೇನಿದಾವೆ, ನಿಯಮಾವಳಿಗಳ ಪ್ರಕಾರ ಫೀಸ್ ಅನ್ನ ಕಲೆಕ್ಟ್ ಮಾಡಬೇಕು. ಅದು ಆರ್ಟ್ಸ್ ಆಗ್ಲಿ, ಅದು ಕಾಮರ್ಸ್ ಆಗ್ಲಿ, ಅದು ಸೈನ್ಸ್ ಆಗ್ಲಿ, ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಫೀಸ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. There is no scope at all. ಅದರಿಂದ ನಾವು ಕೇಳುವಂಥದ್ದು, ಈ ರೀತಿಯ ಸರ್ಕಾರದ ನಿಯಮಗಳನ್ನ ಉಲ್ಲಂಘಿಸೋದು ಮಹಾ ಅಪರಾಧ. ಅದರಲ್ಲೂ ಕೂಡ S C, S T, O B C ಮತ್ತು ಬಡ ಮಕ್ಕಳಿಗೆ ಹಿಂದೆ ಏನು ಸನ್ಮಾನ್ಯ ಎಚ್ ಎನ್ ರವರು ಇದ್ದಾಗ ಫೀಸನ್ನ ಕಲೆಕ್ಟ್ ಮಾಡ್ತಾ ಇದ್ರು, ಅದೇ ರೀತಿಯಲ್ಲೇನೆ ಫೀಸ್ ಕಲೆಕ್ಟ್ ಮಾಡಬೇಕು ಅನ್ನೋದು ನಮ್ಮ ಬಹುದೊಡ್ಡ ರೀತಿಯ ಒಂದು ಹಕ್ಕೊತ್ತಾಯ. ಸರ್ಕಾರದ ಶಿಕ್ಷಣ ಇಲಾಖೆ ಇವ್ರಿಗೆ ಇದನ್ನ ಕಳಿಸ್ತಾ ಇದೆ ಸುತ್ತೋಲೆಗಳು, ನೀವು ಭರ್ತಿ ಮಾಡ್ಕೊಳ್ಳಿ ಅಂತ. ಯಾಕೆ ಭರ್ತಿ ಮಾಡ್ಕೊಳ್ಳೋದಿಲ್ಲ ಇವರು? ಉದ್ದೇಶ ಏನು ಇವ್ರದ್ದು? ಸೊ ಇದನ್ನ ಖಾಸಗೀಕರಣ ಮಾಡಬೇಕು ಅನ್ನುವಂಥ ಬಹುದೊಡ್ಡ ಹುನ್ನಾರವನ್ನ ಇವ್ರು ಇಟ್ಕೊಂಡು ಮಾಡ್ತಾ ಇರುವಂತದ್ದು ಒಂದು. ಆಮೇಲೆ ಹೈಯೆಸ್ಟ್ ಫೀಸ್ಗಳು, ಅದು ಕಾಮರ್ಸ್ಗೆ ಹೋಗ್ಬಿಟ್ರೆ ನೀವು ಎಂಬತ್ತು ಸಾವಿರ ಕೊಡ್ತಾರೆ. ಯಾವ ಮಕ್ಕಳು ಕಟ್ತಾರೆ ಹೇಳಿ? ಬಡ ಮಕ್ಕಳು ಎಲ್ಲಿಂದ ತರ್ತಾರೆ? ಈಗ ಏನು ರವಿ ಬಾಗಿ ಅವರ ಬಗ್ಗೆ ಈಗಾಗಲೇ ನಾವು ಈ ಹಿಂದೆ ಅವರು ಸಭೆ ಕರೆದಾಗ, ಮ್ಯಾನೇಜ್ಮೆಂಟ್ನವರು ಕಳೆದ ಮೂರು ದಿನಗಳ ಹಿಂದೆ ಸಭೆ ಕರೆದಾಗ್ಲೂ ಕೂಡ ಇದನ್ನ ಸ್ಪಷ್ಟಪಡಿಸಿದೀವಿ. ಅವರು ಒಬ್ಬ ಕೇವಲ ಅವರು ಉಪನ್ಯಾಸಕರಲ್ಲ, ಅವರು ಒಬ್ಬ ಮಹಾ ಚಿಂತಕರು, ಬರವ ಬರಹಗಾರರು, ಮತ್ತೆ ಎಲ್ಲ ರೀತಿಯ ಕ್ವಾಲಿಫೈಡ್ ಆದಂಥವ್ರು. ಅವರಿಗೆ ಡಾಕ್ಟ್ರೇಟ್ ಇದೆ. ಇಲ್ಲಿ ಈ ಸಂಸ್ಥೆಯಲ್ಲಿ ಯಾರಿಗೂ ಕೂಡ ಆ ಪಿ ಎಚ್ ಡಿ ಪದವಿ ಪಡ್ಕೊಂಡಿರೋರು ಯಾರೂ ಇಲ್ಲ. ಅದರಲ್ಲಿ ಬಹು ಮುಖ್ಯವಾದಂಥವ್ರು ಇವರು. ಸೊ ಅದರಿಂದ ಇವ್ರೇನ್ ಹೇಳ್ತಾರೆ, ಇಲ್ಲ ಅದು ಆಡಳಿತಾತ್ಮಕವಾದಂತ ವಿಷಯ ಅಂತಾರೆ. ಏನ್ ಆಡಳಿತಾತ್ಮಕ ವಿಷಯ? ಆಡಳಿತಾತ್ಮಕ ವಿಷಯ ಆದ್ರೆ ಪಿ ಯು ಸಿ ಕಳ್ಸೋದಾ? ಈಗಾಗಲೇ ಮ್ಯಾನೇಜ್ಮೆಂಟಿನ ಯಾರು ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾ ಮುಂದೆ ನಾವು ಈಗ ನಾವು ಮಾಡಿರುವಂತ ಆದೇಶವನ್ನ ಹಿಂಪಡಿತೀವಿ, ಮತ್ತೆ ಅವರ ಗೈಡ್ಶಿಪ್ ಏನಿದೆ ಆ ಗೈಡ್ಶಿಪ್ನ ನಾವು ಅವರಿಗೆ ದೊರಕುವ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನಮಗೂ ಕೂಡ ನಾವು ಅಪಾರವಾದಂತ ಗೌರವ ಕೊಡುವಂತ ಈ ಸಂಸ್ಥೆಗೆ ಸಲ್ಲಿಸೋದು ಯಾವ ಕಾರಣಕ್ಕೆ ಹೇಳಿ? ಎಚ್ ಎನ್ ಅವ್ರ ಕಾರಣಕ್ಕಷ್ಟೇನೆ. ಆಮೇಲೆ ಈಗ ಬಂದಿರುವಂತ management it is purely corporated minded set mind set. ಇವರಿಗೆ ಇದನ್ನ ಆಸ್ತಿ ನಗದು ಮಾಡಬೇಕು ಅನ್ನೋದಿದೆ ಹೊರತು ಇಲ್ಲಿ ಶಿಕ್ಷಣ ಕೊಡಬೇಕು ಅಂತ ಇಲ್ಲಿ ಇವ್ರ ಉದ್ದೇಶ ಅಲ್ಲ.
ಒಂದು, ರವಿಕುಮಾರ್ ಬಾಗಿ ಅವರು ಈ ಸಂಸ್ಥೆಗೆ ಡೆಡಿಕೇಟ್ ಮಾಡಿ ದುಡಿದಿದ್ದಾರೆ, ಸಾಮರ್ಥ್ಯ ಇರುವಂಥವ್ರು, ಪ್ರತಿಭಾವಂತರು. ಎರಡನೇದು, ಅವರು ದಲಿತರು. ಆದ್ದರಿಂದ ಈ ರೀತಿಯಾಗಿರುವ ಅನ್ಎಕ್ಸ್ಪ್ಲೈನ್ ಟ್ರಾನ್ಸ್ಫರ್ ಇದ್ರೆ ಅವರು ತನ್ನ ಜಾತಿ ಕಾರಣಕ್ಕೋಸ್ಕರವಾಗಿ ನನ್ನನ್ನು ಈ ರೀತಿ ಮಾಡ್ತಿದ್ದಾರೆ ಅನ್ನೋ ಭಾವನೆ ಬರುವ ಎಲ್ಲ ಸಾಧ್ಯತೆ ಇದೆ. ನ್ಯಾಷನಲ್ ಕಾಲೇಜ್ನಂತ ಎಸ್ಟೀಮ್ಡ್ ಆರ್ಗನೈಸೇಷನ್ ಎಚ್ ಎನ್ ಅವರು ಬೆಳೆಸಿದಂಥದ್ದು ಮತ್ತು ಇವರೆಲ್ಲರೂ ಕೂಡ ಅವ್ರ ಜೊತೆಗಿದ್ದವರು, ಸಹಪಾಠಿಗಳು. ಆ ರೀತಿಯಾದ ಒಂದು ಆಕ್ಷೇಪಣೆ ಬರೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋದು ನಾವು ಅವ್ರಿಗೆ ವಿವರಿಸಿದ್ವಿ. ಅವ್ರಿಗೆ ಅದು ಅರ್ಥ ಆಯಿತು. ಅವರು ಆದ್ರಿಂದ ನಾವು ಹೋದ್ ಸಲ ಬಂದು ಮಾತಾಡಿದಾಗ ಪಿ ಯು ಕಾಲೇಜಿಗೆ ಹಾಕಿದ್ದ ತಕ್ಷಣನೇ ಅವರು ವಿತ್ಡ್ರಾ ಮಾಡಿ ಅದನ್ನ ಡಿಗ್ರಿ ಕಾಲೇಜಿಗೆ ಹಾಕೊಟ್ಟಿದ್ರು. ಆದ್ರೆ ಅದರಿಂದನೂ ಕೂಡ ಎಕ್ಸ್ಟ್ರಾ ನಮಗೆ ಬೇರೆ ಒಂದು ಬೇಡಿಕೆ ಇತ್ತು. ಅವ್ರಿಗೆ ಪಿ ಎಚ್ ಡಿ ಗೈಡ್ಶಿಪ್ ಸಿಕ್ಕಿತ್ತು ಯೂನಿವರ್ಸಿಟಿಯಿಂದ. ಅದನ್ನ ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲಿ ಡಿಗ್ರಿ ಕಾಲೇಜಿಗಿದ್ರೆ ಮಾತ್ರವೇ ಅದನ್ನ ಅದು ಕೊಡೋದಕ್ಕೆ ಸಾಧ್ಯ. ಯಾಕಂದ್ರೆ ರಿಸರ್ಚ್ ಸೆಂಟರ್ ಇದೆ, ಅಲ್ಲಿ ಎಂ ಎನೇ ಇಲ್ಲ. ಅದನ್ನು ಕೂಡ ಪರಿಗಣಿಸಬೇಕು ಅಂತ ಹೇಳಿದ್ವಿ. ಅವರು ಅದನ್ನ ಬಹಳ ಸೌಹಾರ್ದಯುತವಾದ ಮನೋಭಾವದಲ್ಲಿ ಅವ್ರು ಅದನ್ನ ಹೇಳಿದ್ದಾರೆ. ನಾವು ಅವ್ರನ್ನ ಇಲ್ಲಿಗೆ ರೀಇನ್ಸ್ಟೇಟ್ ಮಾಡ್ತಾ ಇದ್ದೀವಿ. ಮತ್ತೆ ಗೈಡ್ಶಿಪ್ ಏನ್ ಟೆಕ್ನಿಕಾಲಿಟೀಸ್ ಇದೆಯೋ ಅದನ್ನ ತಿಳ್ಕೊಂಡು ಅದನ್ನ ಇನ್ ಕೆಲವೇ ಒಂದ್ ಎರಡು ಮೂರು ದಿವಸದಲ್ಲಿ ಅದ್ರ ಕೂಡ ಆರ್ಡರ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮತ್ತು ರವಿಕುಮಾರ್ ಬಾಗಿ ಅವರಿಗೆ ಆಗಿದ್ದ ಅನ್ಯಾಯವನ್ನ ಮ್ಯಾನೇಜ್ಮೆಂಟ್ಗೆ ಮನವರಿಕೆ ಆಗಿದೆ. ಅವರ ಅಧ್ಯಕ್ಷರೇ ಹೇಳಿದ್ರು, ನಮ್ಮ ಕಡೆಯಿಂದ ಇದು ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಇದನ್ನ ಸರಿಪಡಿಸ್ಕೊಳ್ತೀವಿ, ಒಂದು ದಿವಸದೊಳಗಡೆ ನಾವು ಇದನ್ನ ಸರಿಪಡಿಸಿ ಅವ್ರನ್ನ ಅವ್ರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದಾರೆ. ನಾವು ಕೇಳಿದ್ದು ಎರಡೇ ಪ್ರಶ್ನೆಗಳು. ಒಂದು, ಅವರನ್ನ ಟ್ರಾನ್ಸ್ಫರ್ ಮಾಡಿರುವಂತಹ ಇದರಲ್ಲಿ ಅವ್ರಿಗೆ ಟೆಕ್ನಿಕಲಿ ಪ್ರಾಬ್ಲಮ್ ಇದೆ, ಯಾಕಂದ್ರೆ ಯು ಜಿ ಸಿ ಇದು ಅಲ್ಲಿ ಸಿಗದೇ ಇರೋದ್ರಿಂದಾಗಿ ಮತ್ತೆ ಇದೇ ಕಾಲೇಜಿಗೆ ಹಾಕೊಳ್ತೀವಿ ಅಂತ ಹೇಳಿದಾರೆ. ಆಮೇಲೆ ಅವ್ರು ಗೈಡ್ ಮಾಡ್ಲಿಕ್ಕೆ ಒಂದು ಲೆಟರ್ ಕೊಡ್ಬೇಕು ಅಂತ ಹೇಳಿದ್ರು. ಆ ಲೆಟರ್ ಕೊಡದ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಡೀ ಮ್ಯಾನೇಜ್ಮೆಂಟ್ ಎಲ್ಲ ಇವತ್ತಿತ್ತು. ಅವರೆಲ್ಲರೂ ಕೂಡ ಸೆಕ್ರೆಟರಿ ಅವರಿದ್ರು, ಪ್ರೆಸಿಡೆಂಟ್ ಇದ್ರು, ಬೇರೆ ಬೇರೆ ಅದರ ಇವರ ಪದಾಧಿಕಾರಿಗಳೆಲ್ಲ ಇದ್ರು. ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಆ ಇದು ಯಶಸ್ವಿ ಆಗಿದೆ, ನಮ್ಮ ಹೋರಾಟ ಯಶಸ್ವಿ ಆಗಿದೆ. ಆ ನಾವು ನಮ್ಮ ನ್ಯಾಷನಲ್ ಕಾಲೇಜ್ ಜೊತೆಯ ಸಂಬಂಧವನ್ನ ಎನ್ ನಮ್ಮ ಎಚ್ ಎನ್ ಕಾಲದಲ್ಲಿ ಹೆಂಗಿತ್ತು ಅದೇ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ನಾನು ಆಗಿರ್ಬೋದು, ಇಲ್ಲಿ ಬಂಜಗೆರೆ ಜಯಪ್ರಕಾಶ್ ಇರ್ಬೋದು, ಇಲ್ಲಿ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮ ಸಂಬಂಧ ಇದೇ ತರ ಇರಲಿ. ನಾವು ಇಲ್ಲಿ ಆ, ಯಾಕಂದ್ರೆ ನಾವು ಬಹಳಷ್ಟು ಜನ ಇಲ್ಲಿ ಬಂದು ನೂರಾರು ಭಾಷಣಗಳನ್ನು ಮಾಡಿದ್ದೀವಿ. ಅನೇಕ ಜನ ನಮ್ಮ ಜೊತೆಲಿ ಓದಿದ್ದಾರೆ ಇಲ್ಲಿ. ಹಾಗಾಗಿ ಇದು ನಮಗೊಂದು ಬಹಳ ಆ, ಪುಣ್ಯಕ್ಷೇತ್ರ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ.
ರವಿಕುಮಾರ್ ಬಾಗಿಯವ್ರದೇ ಒಂದು ತರಹ ಆಲೋಚನೆ, ಮ್ಯಾನೇಜ್ಮೆಂಟಿಂದೇ ಒಂಥರ ಆಲೋಚನೆ, ಎರಡೂ ಸಮ್ಮಿಲನ ಆಗಲಿಲ್ಲ. ಅವರು ರವಿಕುಮಾರ್ ಬಾಗಿಯವರು, ನಾನು ಅಧ್ಯಕ್ಷನಾದ ಮೇಲೆ ಒಂದು ವರ್ಷ ಆಯಿತು ನಾನು ಅಧ್ಯಕ್ಷ ಪದವಿ ಸ್ವೀಕರಿಸಿ, ನನ್ನ ಹತ್ರ ಒಂದು ದಿನಕ್ಕೆ ಕೂಡ ಅವ್ರು ಬಂದಿರಲಿಲ್ಲ. ಇವತ್ತೇ ನಾನು ಅವರನ್ನು ನೋಡ್ತಾ ಇರ್ತಕ್ಕಂಥದ್ದು. ಮೊನ್ನೆ ಒಂದು ಮೀಟಿಂಗ್ನಲ್ಲಿ ನೋಡಿದೆ, ಅವತ್ತು ಮಾತಾಡೋದಕ್ಕೂ ಅವಕಾಶ ಆಗಿಲ್ಲ. ಇವತ್ತು ಮಾತಾಡಿದೆ ನಾನು. ಕಮ್ಯುನಿಕೇಷನ್ ಗ್ಯಾಪ್ನಿಂದ ಈ ಥರ ಆಗಿದೆ, ಅದು ಅಷ್ಟೇ ಆಗಲಿ, ಬೇರೆ ಏನಿಲ್ಲ.